ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TVಗೆ ಸ್ವಾಗತ. ಇಂದು 1-8-2025ರಂದು ಜಮಖಂಡಿಯ ನಗರಸಭೆಗೆ ನೂತನವಾದ ಅಧ್ಯಕ್ಷರನ್ನು ಆಯ್ಕೆ ಮಾಡಲಾಯಿತು. ಹೌದು ಪ್ರಿಯ ವೀಕ್ಷಕರೇ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಈಶ್ವರ್ ದ ವಾಳೆನ್ನವರನ್ನು ಅವಿರೋಧವಾಗಿ ಪಕ್ಷದ ಎಲ್ಲ ಸದಸ್ಯರು ಹಾಗೂ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ ಅವರು ನೂತನ ನಗರಸಭೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದರು. Vishva Bandhu TV, Jamkhandi.
ಅವಿರೋಧವಾಗಿ, ಅಂದ್ರೆ ಕೇವಲ ಓರ್ವ ವ್ಯಕ್ತಿ ಮಾತ್ರ ಸಲ್ಲಿಸಿರೋದ್ರಿಂದ ಅವಿರೋಧವಾಗಿ ಶ್ರೀ ಈಶ್ವರ್ ಧರ್ಮಣ್ಣ ವಾಳೆನ್ನವರ್ ಇವರನ್ನ ನಗರಸಭೆಯ ಅಧ್ಯಕ್ಷರು, ಜಮಖಂಡಿ ನಗರಸಭೆಯ ಅಧ್ಯಕ್ಷರು ಅಂತ ಘೋಷಿಸಿ ಈ ಚುನಾವಣಾ ಪ್ರಕ್ರಿಯೆಯನ್ನ ನಾವು ಮುಕ್ತಾಯಗೊಳಿಸಿದ್ದೇವೆ. ಧನ್ಯವಾದಗಳು.
ಜಮಖಂಡಿ ನಗರಸಭೆಯ ಅಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಈಶ್ವರ್ ವಾಳೆನವರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಕ್ಕೆ ನಾನು ಅವರಿಗೆ ವೈಯಕ್ತಿಕವಾಗಿ ಮತ್ತು ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಪಕ್ಷ ಎಲ್ಲ ಸಮಾಜವನ್ನು ಒಗ್ಗೂಡಿಸ್ಕೊಂಡು ಹೋಗುವಂಥ ಒಂದು ಪಕ್ಷ ಇವತ್ತು ದೇಶದಲ್ಲಿ ಯಾವುದಾದ್ರೂ ನೋಡ್ಲಿಕ್ಕೆ ಆಗ್ತಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಆ ಒಂದು ನಿಟ್ಟಿನಲ್ಲಿ ಮತ್ತು ತ್ಯಾಗ ಮಾಡುವಂಥ ಮನೋಭಾವನೆ ಯಾವುದಾದ್ರೂ ಒಂದು ಪಕ್ಷದಲ್ಲಿ ಆಗಿದ್ರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ನೋಡಲಿಕ್ಕೆ ಕಾಣ್ತೀವಿ. ಉದಾಹರಣೆಗೆ ಸೋನಿಯಾ ಗಾಂಧಿಯವರು ಪ್ರಧಾನಮಂತ್ರಿ ಆಗುವಂಥ ಒಂದು ಅವಕಾಶ 100ಕ್ಕೆ 100ರಷ್ಟಿದ್ದಾಗೂ ಕೂಡ ನನಗಿಂತ ಈ ದೇಶವನ್ನು ನಡೆಸಲಿಕ್ಕೆ ಒಬ್ಬ ಸಮರ್ಥ ನಾಯಕನ ಅವಶ್ಯಕತೆ ಅದ, ಆರ್ಥಿಕ ತಜ್ಞನ ಅವಶ್ಯಕತೆ ಇದೆ ಅಂತ ಹೇಳಿ ಅವತ್ತು ತ್ಯಾಗವನ್ನು ಮಾಡಿ, ಪ್ರಧಾನಮಂತ್ರಿ ಪಟ್ಟವನ್ನು ತ್ಯಾಗವನ್ನು ಮಾಡಿ ಮನಮೋಹನ್ ಸಿಂಗ್ ಅವರಿಗೆ ಆ ಒಂದು ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆ ಇವತ್ತು ದೇಶದಲ್ಲಿ ಸಿಗ್ಲಿಕ್ಕೆ ಅವಕಾಶ ಇದ್ರೆ ಅದು ಕಾಂಗ್ರೆಸ್ದಲ್ಲಿ ಮಾತ್ರ. ಅದೇ ರೀತಿ ನಮ್ಮ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಪರಮಾನಂದ ಗೌರವಜಿ ಅವರು 15 ತಿಂಗಳ ಅವಧಿಗೆ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದರು. ಆದರೆ ಪಕ್ಷದ ತೀರ್ಮಾನ ಎಲ್ಲ ಸಮಾಜಕ್ಕೆ ಅವಕಾಶಗಳು ಸಿಗಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಅವರು ಕೂಡ ಬದ್ಧರಾಗಿ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇವತ್ತು ಈಶ್ವರ್ ವಾಳೆನವರವರು ಒಬ್ಬ ಹಿರಿಯ ಸದಸ್ಯರಾಗಿರ್ತಕ್ಕಂಥವ್ರು ಮತ್ತು ಕುರುಬ ಸಮುದಾಯದಿಂದ ಆ ಸಮುದಾಯದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ವ್ಯಕ್ತಿಯಾಗಿರೋದ್ರಿಂದ ಆ ಸಮುದಾಯಕ್ಕೂ ಕೂಡ ಒಂದು ಅವಕಾಶ ಸಿಗಬೇಕನ್ನುವಂಥ ಒಂದು ಭಾವನೆ ಇಟ್ಕೊಂಡು ತಮ್ಮ ಒಂದು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಪಕ್ಷದ ತೀರ್ಮಾನಕ್ಕೆ ಬದ್ಧರಾಗಿ ಇವತ್ತು ಈಶ್ವರ್ ವಾಳೆನವರು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ಬಹಳ ಒಂದು ವಿಶೇಷವಾದಂಥ ಕಾರ್ಯ. ಈ ಒಂದು ಕಾರ್ಯ ಆಗಬೇಕಾದ್ರೆ ಪರಮಾನಂದ ಗೌರವಜಿ ಅವರ ಒಂದು ತ್ಯಾಗ ಬಹಳ ಒಂದು ಸ್ಮರಣೀಯವಾದಂಥ ಕಾರ್ಯ. ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಅವಧಿ ಏನು ಒಂದು 4-5 ತಿಂಗಳ ಅವಧಿ ಅದ. ಈ ಅವಧಿಯಲ್ಲಿ ಈಶ್ವರ್ ವಾಳೆನವರವರ ಒಂದು ನೇತೃತ್ವದಲ್ಲಿ ಜಮಖಂಡಿ ನಗರ ಅತ್ಯುತ್ತಮವಾಗಿ ಬೆಳೀಲಿ ಮತ್ತು ಎಲ್ಲ ದೃಷ್ಟಿಯಿಂದ ಮೂಲಭೂತ ಸೌಕರ್ಯಗಳನ್ನು ಕಾಣುವಂಥ ಒಂದು ಅವಕಾಶ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅವರು ಹಿರಿಯರಾಗಿ ಆಗಿರೋದ್ರಿಂದ, ಅನುಭವಸ್ಥರಾಗಿರೋದ್ರಿಂದ ಈ 4-5 ತಿಂಗಳಲ್ಲಿ ಉತ್ತಮವಾದಂಥ ಕಾರ್ಯ ಮಾಡ್ತಾರೆ ಅನ್ನುವಂಥ ನಂಬಿಕೆ, ವಿಶ್ವಾಸವನ್ನು ಈಗ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಬಯಸ್ತೀನಿ.
ನಮ್ಮ ಮಾಜಿ ಜನಪ್ರಿಯ ಶಾಸಕರು ಆನಂದ್ ನ್ಯಾಮಗೌಡರು, ನಮ್ಮೆಲ್ಲ ಹಿರಿಯರು ನನಗೆ ಸಹಕಾರ ಕೊಟ್ಟು ನನ್ನ ಅಧ್ಯಕ್ಷ ಮಾಡಿದರು. ನನ್ನ ಆಶಾ ಭಾಳ ದಿನ ಇತ್ತು, ಅದು ಪೂರೈಸ್ಯಾರ. ಇಷ್ಟಂತ ಎಲ್ಲರಿಗೂ ಧನ್ಯವಾದ.